ನೀವೆಲ್ಲರೂ ದಕ್ಷಿಣಾಮೂರ್ತಿ ಫೋಟೋ ನೋಡಿರ್ತೀರಿ, ನಿಮ್ಮ ಪುಸ್ತಕದ ಮೇಲೂ ಕೂಡ ಅದರ ಚಿತ್ರ ಇರ್ತೈತಿ. ಯಾವ ವಿದ್ಯಾರ್ಥಿಗಳು ಯಾರು ಜ್ಞಾನವನ್ನ ಅಪೇಕ್ಷೆ ಪಡ್ತಾರೋ, ಯಾರು ವಿದ್ಯೆಯನ್ನ ಪಡ್ಕೊಳ್ಬೇಕು ಅನ್ನುವಂತಹ ವ್ಯಕ್ತಿಗಳು ಇರ್ತಾರೋ ಅಂಥವ್ರು ದಿನನಿತ್ಯ ದಕ್ಷಿಣಾಮೂರ್ತಿಯ ಫೋಟೋ ನೀವು ಬರೀ ನೋಡಿದ್ರೆ ಸಾಕು, ಅವನ ಆಶೀರ್ವಾದ ಆಕೈತಿ. ಅದಕ್ಕೆ ಪುಸ್ತಕ ಮೇಲೆ ಚಂದಕ್ಕೆ ಹಾಕಿಲ್ಲ ನಾವು ಅದನ್ನ ಫೋಟೋ. ಅನೇಕ ಡಿಸೈನ್ ಇರ್ತದೆ ನಮಗೆ. ಡಿಸೈನ್ ಬುಕ್ ಪ್ರಿಂಟ್ ಮಾಡಕ್ ಹೋದಾಗ ಇದೇನ್ರಿ ಹಳಿ ಫೋಟೋ ಇದು, ಇದ್ನ್ಯಾಕೆ ಹಾಕತ್ತೀರಿ? ಅನೇಕ ಬೇರೆ ಬೇರೆ ಹೊಸ ಹೊಸ ಚಿತ್ರ ಡಿಸೈನ್ ಚಂದ ಮಸ್ತ್ ನಾವೆಲ್ಲ DTP ಮಾಡಿ ಕಲರ್ ಕರೆಕ್ಷನ್ ಮಾಡಿ ಮಸ್ತ್ ಡಿಸೈನ್ ಮಾಡಿ ಕೊಡ್ತೀವಿ, ಅದನ್ನ ಫೋಟೋ ಹಾಕ್ರಿ ಅಂದ್ರೆ ಅಲ್ಲಿಗೆ ಅದಕ್ಕೆ ಹೋದಾಗ ಬೇಡ ಅಂದಿವಿ, ಇದನ್ನ ಹಾಕಂದ್ವಿ. ಯಾಕಂದ್ರೆ ಯಾವ ವಿದ್ಯಾರ್ಥಿ ಅದನ್ನ ದಿನನಿತ್ಯ ಅದನ್ನ ದರ್ಶನ ಮಾಡ್ತಾನ ಅವ್ರಿಗೆ ವಿದ್ಯೆ ಪ್ರಾಪ್ತಿ ಆಕೈತಿ. ಅದಕ್ಕೆ ನೀವು ಬೇಕೋ ಬ್ಯಾಡೋ, ಗೊತ್ತಿದ್ದೋ ಗೊತ್ತಿರ್ಲಾರ್ದೋ ನೀವು ದಿನನಿತ್ಯ ಆ ಫೋಟೋ ನೋಡಕತ್ತೀರಿ ಪುಸ್ತಕದಾಗ, ಅದ್ರ ಪರಿಣಾಮ ನಿಮ್ಗೆ ಆಗೇ ಆಗ್ತೈತಿ.
ಇಂದು.